ಜೆ ಬ್ಯಾಡರಹಳ್ಳಿ ಗ್ರಾಮ ಪಂಚಾಯತಿ, ಜೆ ಬ್ಯಾಡರಹಳ್ಳಿ ಗ್ರಾಮ ಪಂಚಾಯತಿಲಿ 15ನೇ ಹಣಕಾಸು ಅಂತನ್ಬಿಟ್ಟು ಸುಮಾರು 35 ಲಕ್ಷಗಳು ಒಂದು ಅಂದಾಜು ಕ್ರಿಯಾ ವರದಿಯನ್ನ ಮಾಡಿದ್ವಿ. ಮತ್ತೆ ಅದಲ್ದೇನೆ ನಿಧಿ ಒಂದು ಅಂತಂದ ಯಾವುದೇ ಟ್ಯಾಕ್ಸ್ ಕಲೆಕ್ಷನ್ ಸುಮಾರು ಒಂದು 20 ಲಕ್ಷ, 24, 25 ಸಾರಿ 15 ಲಕ್ಷ, ಮತ್ತೆ ಇತ್ತೀಚೆಗೆ 5 ಲಕ್ಷ, 21 ಲಕ್ಷ ಕಂದಾಯ ವಸೂಲಿನಲ್ಲಿ ದುಡ್ಡಾಗಿದೆ. 35 ಲಕ್ಷ 15ನೇ ಹಣಕಾಸಲ್ಲಿ ಬಂದಿದೆ. ನಿಯಮಾನುಸಾರ ಯೋಜನೆಗೆ ಅನ್ವಯ ಆಗುವಂಗೆ ಈ ಹಣನ ಕೆಲಸ ಮಾಡಿ ಅದಕ್ಕೆ ಹಣ ಪಾವತಿ ಮಾಡ್ಬೇಕು. ಅದನ್ನ ಕೆಲಸ ಆಗದೇನೆ ಕಾಮಗಾರಿಗಳಾಗಿರೋದಕ್ಕೆ ದುಡ್ಡು ಕೊಟ್ಟು, ಆಗಿರುವಂತಕ್ಕೆ ದುಡ್ಡು ಕೊಟ್ಟಿದ್ದಕ್ಕೆ ನಮ್ಗೆ ಏನ್ ತಕರಾರಿಲ್ಲ. ಸರ್ಕಾರಿ ಹಣನ ಕೆಲಸನೇ ಮಾಡ್ದೇನೆ ಎರಡು ಖಾತೆಗಳಿಂದನೂ ಹಣ ಡ್ರಾ ಮಾಡಿದ್ದಾರೆ. ಕೇವಲ ಡಿಸೆಂಬರ್ ಇಂದ ಕ್ರಿಯಾ ತಯಾರು ಮಾಡಾದ ನಂತರ 24, 25ನೇ ಸಾಲಿನ ಹಣಕಾಸು, 15ನೇ ಹಣಕಾಸು ಮತ್ತು ಇತ್ತೀಚಿನ ಎಲ್ಲ ಬೆಳವಣಿಗೆ ಸುಮಾರು ಅಂದಾಜು 55 ಲಕ್ಷ ರೂಪಾಯಿಗಳ ಗ್ರಾಮ ಪಂಚಾಯತಿ ನಿರ್ವಹಣೆ ಆಗಿದೆ. ಇದರಲ್ಲಿ ನನ್ನ ಮತಕ್ಷೇತ್ರ ಜೆ ಬ್ಯಾಡ್ರಳ್ಳಿ ಮತ್ತು ಬ್ಯಾಡ್ರಳ್ಳಿ ಗ್ರಾಮದ ಮಾದೇವನದೊಡ್ಡಿಗೆ ಸೇರಿರ್ತಕ್ಕಂತ ಇದಕ್ಕೆ ಕ್ರಿಯಾ ಯೋಜನೆ ಒಳಗೆ ಕಾಮಗಾರಿಗಳು ಮತ್ತು ಹಣಕಾಸು ಖರೀದಿ ಮಾಡುವಂತ ವಸ್ತುಗಳನ್ನ ಕ್ರಿಯಾ ವರದಿನ ತಯಾರು ಮಾಡಿರ್ತಾರೆ. ಆ ಕ್ರಿಯಾ ವರದಿನಲ್ಲಿ ಮಾಡಿರ್ತಕ್ಕಂಥ ಕೆಲಸನ ಅವ್ರು ತೋರಿಸ್ತಾ ಇಲ್ಲ. ಹಣ ಖರ್ಚಾಗಿದೆ, ಕೆಲಸ ಆಗಿಲ್ಲ. ಕೆಲಸ ಆಗಿಲ್ಲ ಅಂತಂದ್ರೆ ಏನಪ್ಪಾ ಅಂದ್ರೆ ಖರೀದಿ ಸಾಮಗ್ರಿಗಳನ್ನ ಖರೀದಿ ಮಾಡೋದು, ಕುಡಿಯೋ ನೀರು ಸಾಮಗ್ರಿ ಎಲ್ಲೂ ಇಲ್ಲ, ಪಂಪು ಮೋಟರ್ ಖರೀದಿ ಮಾಡಿದ್ವಿ ಅಂತ ಹೇಳಿದ್ದಾರೆ. ಜೆ ಬ್ಯಾಡ್ರಳ್ಳಿ ಒಳಗಡೆ ಎಷ್ಟು, ಜೆ ಬ್ಯಾಡ್ರಳ್ಳಿ ಗ್ರಾಮದಲ್ಲಿ ನೀರು ಕುಡಿಯುವ ಸರಬರಾಜು 99,000 ಮಾಡೋರೆ. ನಮ್ದು ಜೆ ಬ್ಯಾಡ್ರಳ್ಳಿನಲ್ಲಿ ಸಂಪೂರ್ಣವಾಗಿ JJM ಪರಿಪೂರ್ಣವಾಗಿ ಮುಗ್ದಿದೆ. ಎಲ್ಲೂ ಒಂದು ಪೈಪ್ ಹಾಕ್ಬೇಕು, ಒಂದ್ ನಲ್ಲಿ ಹಾಕ್ಬೇಕು ಅನ್ನೋದ ಪರಿಸ್ಥಿತಿ ಇಲ್ಲ. ಈಗ ಬೇಕಾದ್ರೆ ಹೋಗಿ ನೋಡಿ. ಮತ್ತೆ ಮಾದೇವನ ದೊಡ್ಡಿಲು ಕೂಡ ಯಾವತ್ತು 27/3/25ರಲ್ಲಿ 99,000 ರೂಪಾಯಿ ಡ್ರಾ ಮಾಡೋರೆ, ಮೋಟರ್ ಬಿಟ್ಟಿದೀವಿ ಅಂತ. ಪುನಃ SC ST ಕಾಲೋನಿಗೆ ನೀರು ಮತ್ತೆ ದೀಪ ಹಾಕಿದೀವಿ ಅಂತ 60,000 ಡ್ರಾ ಮಾಡಿದ್ದಾರೆ. ಮತ್ತೆ ಇನ್ನೊಂದ್ ಸಾರಿಗೆ SC ST 97,000 draw ಮಾಡಿದ್ದಾರೆ. ಮತ್ತೆ ಒಂದೇ ಸಾರಿ ಒಂದೇ ತಿಂಗಳಲ್ಲಿ ಜೆ ಬ್ಯಾಡರಹಳ್ಳಿ ಗ್ರಾಮದ ಕುಡಿಯುವ ನೀರು ಸರಬರಾಜು ಅಂತ ಪುನಃ ಇನ್ನೊಂದು 1 ಲಕ್ಷ ಡ್ರಾ ಮಾಡೋರೆ, 78,78,000 ಮಾಡೋರೆ. ಅದಲ್ದೇನೆ ಕಂದಾಯ ವಸೂಲಿ ನಮ್ಮ ಗ್ರಾಮದಲ್ಲಿ 6 ಲಕ್ಷ ವಸೂಲಾಗಿದೆ. ಇಷ್ಟು ಹಣದನ್ನ ಬೇರೆ ಬೇರೆ ಎರಡು ಹಣಕಾಸು 15 ಹಣಕಾಸಿನಲ್ಲಿ ಏನ್ ಕ್ರಿಯಾ ವರದಿ ಸೇರ್ಕೊ ಅದಕ್ಕೇನೆ ಲೆಕ್ಕ ದಾಖಲೆಗಳನ್ನು ಕೊಟ್ಟಿಲ್ಲ. 4 ತಿಂಗಳಾಗಿದೆ ಮೀಟಿಂಗ್ ಆಗಿ. ಮೀಟಿಂಗ್ ಅಲ್ಲಿ ಸಾಮಾನ್ಯ ಸಭೆಯಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯರು, ಅಧ್ಯಕ್ಷರು ಸಭೆ ಮಾಡ್ಬೇಕಾದ್ರೆ ಅವತ್ತು ಜಮಾ ಖರ್ಚುನ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಮಾರ್ಚ್ 28ರಲ್ಲಿ ಆಯ್ತು. ಆದಿಂದನೂ ಇಲ್ಲಿವರೆಗೂ ಸಭೆ ನಡೆದಿಲ್ಲ. ಕಾರಣ ಅಂದ್ರೆ ನಮ್ಗೆ ನೀವು ಖರ್ಚು ಮಾಡಿರ್ತಕ್ಕಂಥ ವಿವರಣೆ ಕೊಡಿ ಅಂತ ಕೇಳ್ತಾ ಇದೀವಿ. ಯಾವುದೇ ವಿವರಣೆ ಕೊಟ್ಟಿಲ್ಲ, ಯಾವುದೇ ನಿಯಮವನ್ನು ಪಾಲಿಸಿರುದಿಲ್ಲ. ಅದಕ್ಕೆ ಹಣ ಬಟವಾಡೆ ಮಾಡೋಕೆ ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡ್ಬೇಕು. ನಿಧಿ ಒಂದನ್ನ ಖರ್ಚು ಇಷ್ಟಾಗದೆ ಅಂದ್ರೆ ಎಲ್ ಬೇಕಾದ್ರೆ ನೋಡ್ಬೋದು. ಪಾರದರ್ಶಕ ನಿಯಮಕ್ಕೆ ವಿರುದ್ಧವಾಗಿ ಹಣ ಡ್ರಾ ಮಾಡಿದ್ದಾರೆ. ಮತ್ತೆ ಇನ್ನೊಂದ್ ಸಭೆ ಸೇರಿದ್ವಿ, ಸಾಮಾನ್ಯ ಗ್ರಾಮ ಸಭೆ ಸೇರಿದ್ವಿ. ಅವತ್ತು ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂದ್ರೆ ಇಲ್ಲಿವರೆಗೂ ಯಾವುದು ನಾವು ಕೇಳಿರ್ತಕ್ಕಂಥ ನಮ್ಮ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಹಣಕಾಸು ನಿರ್ವಹಣೆಗೆ ಎಲ್ಲಾದ್ರೂ ಇಷ್ಟನ್ನ ಯಾವ್ದಾದ್ರು ನಮ್ಮೂರಲ್ಲೇ ಇಲ್ಲೇ ಇದೆ, ಅರ್ಧ ಕಿಲೋಮೀಟರ್ ಆಯ್ತದೆ, ಅವ್ರು ತೋರಿಸ್ಲಿ. ನಾನ್ ತಿಳಿದಂಗೆ ನಮ್ಮೂರ್ ನಾನು ಹೇಳ್ತಾ ಇದ್ದೀನಿ. ನಾನು ಈ ಗ್ರಾಮದ 3 ಜನ ಗ್ರಾಮ ಪಂಚಾಯತಿ ಸದಸ್ಯರಿದ್ದೀವಿ, ಅವ್ರಿಗೆ ಯಾರಿಗೂ ಗಮನ ತರಲಿಲ್ಲ. ಬೇಕಾದ್ರೆ ಇಲ್ಲೇ ಇದ್ದಾರೆ ವಾಟರ್ ಮ್ಯಾನ್, ಈ ಕಾಮಗಾರಿ ನಡೆದಿದ್ಯಾ ಅಂತ ನೀವು ಕೇಳಿ. ಅವ್ರು ನಡೆದಿದ್ರೆ ನಡೆದಿದೆ ಅಂತೇಳಿ. ಕಾಮಗಾರಿ ಅಲ್ಲ, ಯಂತ್ರೋಪಕರಣ ಪಂಪ್ ಮೋಟರ್ ತಂದಿದ್ದೀವಿ ಅಂತ ಹಾಕೋಣ, ಲೈಟ್ ತಂದಿದ್ದೀವಿ ಅಂತಾನೆ ಅದನ್ನು ತೋರ್ಸವ್ರೆ. ಎಲ್ಲೂ ಕಾಮಗಾರಿ ನಡೆದಿರೋದು ನಾವು ಕೇಳ್ತಾ ಇಲ್ಲ. ಅದು ಪೇಮೆಂಟ್ ಆಗದೆ ಕೆಲಸ ಮಾಡದೆ, ಮಾಡ್ದೇನೆ ಕೆಲಸ ಅಮೌಂಟ್ ಡ್ರಾ ಮಾಡೋರೆ. PDO Basavaraj ಅವರು ನಯವಂಚಕರಿಂದ ಯಾವುದೇ ಮಾಹಿತಿನ ಲೆಕ್ಕಾಚಾರ ಹಣಕಾಸು ನಿರ್ವಹಣೆ ಮಾಡೋಕೆ ಲೆಕ್ಕಪತ್ರ ನೋಡೋಕೆ ಒಬ್ರು ಸಿಬ್ಬಂದಿ ಇದ್ರು, ಅವರು ಕೊಟ್ಟಿಲ್ಲ. ಯಾವುದೇ ನಿಯಮಾನುಸಾರ ಹಣ ಪಾವತಿಸಿಲ್ಲ. 4 ತಿಂಗಳ, ಈ ತಿಂಗಳಲ್ಲಿ ಏನಾಗುತ್ತೆ, 55 ಲಕ್ಷ 60 ಲಕ್ಷ ಆಕ್ಷನ್ ಪ್ಲಾನ್ ಮಾಡ್ತಾವ್ರೆ. ಆ ಸಭೆಗೆ ಇವ್ರೇನ್ ಮಾಡ್ತಾರೆ, ಇದೊಂದೇ ಮೀಟಿಂಗ್ ಮಾಡಿದ್ರೆ ನೆಕ್ಸ್ಟ್ ಮೀಟಿಂಗ್ಗೆ ನಮ್ಮ ಅವಶ್ಯಕತೆ ಇಲ್ಲ, ಇನ್ನೂ 8 ತಿಂಗಳು ಅನುಮೋದನೆ ಪಡ್ಕೊಂಡ್ರೆ ಬರ್ತಕ್ಕಂತ ಹಣ ಮುಂದೆ ಟ್ಯಾಕ್ಸ್ ಅಲ್ಲಿ ಬರ್ತಕ್ಕಂತ ಹಣ, 15 ಹಣಕಾಸಲ್ಲಿ ಇರ್ತಕ್ಕಂತ ಎಲ್ಲ ಹಣವನ್ನ ಕೆಲಸ ಮಾಡ್ದೇನೆ ಸುಲಭವಾಗಿ ಸ್ವಂತ ದುಡ್ಡು ರೀತಿ ಡ್ರಾ ಮಾಡೋಕ ಕಾನೂನು ಅವಕಾಶ ಅದೇ. ಪೇಮೆಂಟ್ ಕೊಟ್ರೆ ಸಾಕು, ಬಿಲ್ ತಗೊಂಡು ನಕಲಿ ಬಿಲ್ ಕೊಟ್ರೆ ಸಾಕು, ಅಕೌಂಟ್ ಕ್ರೆಡಿಟ್ ಆಯ್ತದೆ ಯಾರಿಗೂ ಒಬ್ರಿಗೆ. ಎಲ್ಲ ಖರೀದಿ ಯಾವುದು ಖರೀದಿ ಮಾಡಿಲ್ಲ, ಖರೀದಿ ಬಿಲ್ ಕೊಟ್ಟಿದ್ದಾರೆ, ಯಾವುದು ಸಾಮಗ್ರಿ ಏನೋ ಯಂತ್ರೋಪಕರಣ ಆಗ್ಲಿ ಯಾವುದು ಕೂಡ ಬಳಸಿಲ್ಲ. ನಮ್ಮೂರಲ್ಲೇ ಇಷ್ಟು ಕಾಮಗಾರಿ ಇದು ಇಷ್ಟು ಹಣವನ್ನ ಉಪಯೋಗಿಸ್ಕೊಂಡಿದ್ದಾರೆ. ಡೇಟ್ ವೈಸ್ ಇದೆ, ನೀವು ಬೇಕಾದ್ರೆ ನಾನು ಕೊಡ್ತೀನಿ, ಅದು ಎಲ್ಲಿದೆ ಕೆಲಸ ತೋರಿಸಿ. ಅದಲ್ದೇನೆ ಕಂದಾಯ ವಸೂಲಾಗಿದ್ದಕ್ಕೆ ಇಲ್ಲಿವರೆಗೂ ಯಾವುದೇ ದಾಖಲೆಗಳನ್ನ ತೋರಿಸ್ತಾ ಇಲ್ಲ. ಪಂಚಾಯತಿಯವರಿಗೆ ಹಣಕಾಸು ನಿರ್ವಹಣೆ ನಿಯಮಾನುಸಾರ ಆಗ್ತಾ ಇಲ್ಲ, ಯಾವುದೇ ಸಭೆಯೊಳಗೆ ಹಣಕಾಸಿನ ವಿವರಣೆ ಕೊಡ್ತಾ ಇಲ್ಲ. ಈಗ ಇಂಥ ಭ್ರಷ್ಟ ಅಧಿಕಾರಿನ ಈ ಕೂಡ ಸಸ್ಪೆಂಡ್ ಮಾಡಿ ಅಂತ CO complaint ಮಾಡಿದ್ವಿ, MLA ಅವ್ರು ಕಂಪ್ಲೇಂಟ್ ಮಾಡಿದ್ವಿ, CO ಬರ್ತೀವಿ ಅಂದ್ರೆ ಬರ್ಲಿಲ್ಲ. ಈಗ ಹೊಸದಾಗಿ ರೆಕಾರ್ಡ್ ಸೃಷ್ಟಿ ಮಾಡ್ಕೋತಾರೆ, ತುರ್ತಾಗಿ ಬಂದ್ರೆ ಇವತ್ತು ಸಿಗ್ತವೆ. ಇವತ್ತೇ ಕೇಳಿ, ಇಲ್ಲಿ ಅಕೌಂಟ್ ಆಫೀಸರ್ ಒಬ್ರವ್ರೆ, ಅವ್ರು ಮಾತ್ರ ಸಿಬ್ಬಂದಿ ಅವ್ರೆ. ಎಲ್ಲ ನಾನೊಬ್ಬನೇ ಹೇಳ್ತಾ ಇಲ್ಲ, ನನ್ನೊಬ್ಬ ನಮ್ಮ ಊರಿನ ಬಗ್ಗೆ ಹೇಳ್ತಾ ಇದ್ದೀನಿ, ಬೇರೆಯವ್ರಿಗೆ ತಮ್ಮ ಸಂಬಂಧಪಟ್ಟಾಗ ಆಗ್ತಾರೆ. ಪಾರದರ್ಶಕ ನಿಯಮ ಗ್ರಾಮ ಪಂಚಾಯತಿಲಿ 15 11ನೇ ಹಣಕಾಸು, 15ನೇ ಹಣಕಾಸು ಮತ್ತೆ ಕಂದಾಯ ಟ್ಯಾಕ್ಸ್ ಕಲೆಕ್ಷನ್ ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡ್ಬೇಕು. ಇವತ್ತು ಮೀಟಿಂಗ್ ಇದೆ ಅಂದ್ರೆ ಸಾಯಂಕಾಲ ಎಂಟ್ರಿ ಮಾಡಿ ಅಪ್ಡೇಟ್ ಮಾಡ್ಬಿಟ್ಟು ನಮ್ಗೆ ಕೊಡ್ಬೇಕು. ಆನ್ಲೈನ್ ಅಲ್ಲಿ ಒಂದ್ ವರ್ಷ ಆದ್ರೂ 20 ಲಕ್ಷದ ಮಾಹಿತಿ ಬರಲಿ ಸಿಗ್ತಾ ಇಲ್ಲ. ಅದು ಯಾತಕ್ಕೆ ಖರ್ಚು ಮಾಡೋ, ಅದು ಈಸಿಯಾಗಿ ಡ್ರಾ ಮಾಡೋದು. ಚೆಕ್ ಆಪರೇಷನ್ ಇದು 15 ಫೈನಾನ್ಸ್ ಚೆಕ್ ಆಪರೇಷನ್ ಇದ್ರೆ cheque operation on going online payment ಆಗಿರೋದ್ರಿಂದ ಇದು ಬೋಗಸ್ ಬಿಲ್ಗಳು ಪ್ರೊಡ್ಯೂಸ್ ಮಾಡಿ ಪೇಮೆಂಟ್ ಖರೀದಿಗೆ ಸಾಮಗ್ರಿನ ಸುಮಾರು 25 ಲಕ್ಷಕ್ಕೆ ಏನ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಕಾಮಗಾರಿ ಅಂತೂ ಆಗಿವೆ, ಆದ್ರೆ ಖರೀದಿ ವಿಚಾರದಲ್ಲಿ ಎಲ್ಲ ಬೋಗಸ್ ಬಿಲ್ಲು. ಯಾವುದೇ ಈಗ ನಿಮ್ ಕೇಳ್ತಾ ಇದೀನಿ, ಏನಾದ್ರೂ ಕೇಳಿ ನಮ್ಗೆ ಉತ್ತರ ಕೊಡ್ತೀವಿ.